ಸಿಗ್ನೇಚರು ನಮ್ಮದೋ ನಮ್ಮದಲ್ಲ ಅನ್ನುವಂಥದ್ದು ಇದು ಅಲ್ಲ ಪ್ರಶ್ನೆ. ವಾಪಸ್ ಕೊಟ್ಬಿಟ್ಟಿದ್ದೀವಲ್ಲ ಸೈಟ್, 14 ಸೈಟುನ ಮೂಡಾಗೆ. ಸಮಸ್ಯೆ ಇನ್ನೇನು? ಚೀಫ್ ಮಿನಿಸ್ಟರ್ಶಿಪ್ಪಿಂದ ಕೆಳಗಡೆ ಇಳಿಸ್ಬೇಕು ಅನ್ನುವಂಥದ್ದು BJP JDS ಅವ್ರ ಹುನ್ನಾರ.
ಸ್ಥಳೀಯವಾಗಿ RTI ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವ್ರಿಗೂ ನಿಮಗೂ ಸಾಕಷ್ಟು ಜಟಾಪಟಿಗಳು ನಡೀತಾ ಇದ್ದಾವೆ. ನೀವು ಒಂದು ಕಡೆ ಪ್ರೆಸ್ ಮೀಟಲ್ಲಿ ಹೇಳ್ತೀರಿ, ಅವರೊಂದು ಕಡೆ ಹೇಳ್ತಾರೆ. ನೀವಿಬ್ಬರು ಬಹಿರಂಗ ಚರ್ಚೆಗೆ ಕೂತ್ರೆ ಅವರ ಪ್ರಶ್ನೆಗಳಿಗೆ ಉತ್ತರಿಸೋಕೆ ರೆಡಿ ಇದ್ದೀರಾ?
ನೋಡಿ, ಬಹಿರಂಗ ಚರ್ಚೆ ಅನ್ನುವಂಥದ್ದು ಏನಿಲ್ಲ, ಬರೀ ಸುಳ್ಳು ದಾಖಲೆಗಳನ್ನು ಪ್ರೊಡ್ಯೂಸ್ ಮಾಡ್ತಾ ಇರುವಂಥ ವ್ಯಕ್ತಿ, 44 FIRಗಳಿರುವಂಥ ವ್ಯಕ್ತಿ, ಆ ಎಲ್ಲ FIRಗಳು ಎಲ್ಲ ಎಕ್ಸ್ಟಾರ್ಷನ್ನು, ಬ್ಲ್ಯಾಕ್ ಮೇಲು, ಆಮೇಲೆ ಭೂ ವಿವಾದಕ್ಕೆ ಸಂಬಂಧಪಟ್ಟಿರುವಂಥ ಇದು, ಮತ್ತು ಗಡಿಪಾರಾಗಿರುವಂಥದ್ದು, ಮರ್ಡರ್ ಕೇಸಲ್ಲಿರುವಂಥ ವ್ಯಕ್ತಿ. ನಾನೊಬ್ಬ MP ಚುನಾವಣೆಗೆ ನಿಂತು 7 ಲಕ್ಷ ಓಟ್ ತಗೊಂಡಿರುವಂಥ ವ್ಯಕ್ತಿ, ಅವನ ಹತ್ರ ಹೋಗಿ ನಾನೇನು ಚರ್ಚೆ ಮಾಡುವಂಥದ್ದು ಏನಿಲ್ಲ.
ಅಲ್ಲ, ನೀವು 44 ಪ್ರಕರಣ ಅಂತ ಹೇಳ್ತೀರಿ, ಅವರು ಸಾಬೀತು ಮಾಡಲಿ, 44 ತೋರಿಸ್ಲಿ ಅಂತ ಅವರು ಓಪನ್ ಆಗಿ ಕೇಳ್ತಾರೆ.
FIR ಕಾಪಿಗಳೇ ಪ್ರೊಡ್ಯೂಸ್ ಮಾಡಿದ್ದೀವಲ್ಲ ನಾವು ಇದ್ರ ಮುಂದೆ, ಮಾಧ್ಯಮದ ಮುಂದೆ, ಇನ್ನೇನು ಬೇಕು? ಎಲ್ಲ ಪೊಲೀಸ್ ಸ್ಟೇಷನ್. ಸುಮ್ಮನೆ ಸುಮ್ಮನೆ FIR ಅಂತ ಹೇಳೋಕ್ಕಾಗುತ್ತಾ ನಾನು? ಸುಮ್ಮ ಸುಮ್ಮನೆ ಅವ್ನು ಮರ್ಡರ್ ಕೇಸಲ್ಲಿದ್ದೆ ಗಡಿಪಾರಾಗಿದ್ದ ಅಂತ ಹೇಳೋಕ್ಕಾಗತ್ತಾ? ಸುಮ್ಮ ಸುಮ್ಮನೆ ರೌಡಿ ಶೀಟರ್ ಅಂತ ಹೇಳಕ್ಕೆ ಬರುತ್ತಾ ನಾನು? ಇದೇ ರೌಡಿ ಶೀಟರ್ KR police ಸ್ಟೇಷನಲ್ಲಿ ದಯಮಾಡಿ ಹೋಗಿ ದಾಖಲೆ ತಗಲಿಸಿ, ಅವ್ನು ರೌಡಿ ಶೀಟರ್ ಇದ್ದಾನ ಇಲ್ವಾ ಅಂತ ಕೇಳಿ, ಅವನ ಮೇಲೆ ಕುವೆಂಪು ನಗರ ಪೊಲೀಸ್ ಸ್ಟೇಷನಲ್ಲಿ ಮರ್ಡರ್ ಕೇಸಲ್ಲಿ ಅವನ ಹೆಸರು ಇದೆಯಲ್ವ ಅಂತ ಕೇಳಿ, ಬೇಲಲ್ಲಿ ಇಲ್ವಾ ಅಂತ ಕೇಳಿ, ವಿವಿಧ ಠಾಣೆಗಳಲ್ಲಿ ಮೈಸೂರು ಸಿಟಿ ವ್ಯಾಪ್ತಿನಲ್ಲಿ 22 ಇದ್ದಾವೆ. ಮೈಸೂರು ಸಿಟಿ ಹೊರತುಪಡಿಸಿ ಬೇರೆ ಇತರೆ ಜಿಲ್ಲೆ ವ್ಯಾಪ್ತಿನಲ್ಲಿ ಮತ್ತು ರಾಜ್ಯ ವ್ಯಾಪ್ತಿನಲ್ಲಿ ಒಟ್ಟು 44 FIRಗಳಿದೆ ಅನ್ನುವಂಥದ್ದು ಮಾಹಿತಿ ನನಗೆ. ನನ್ನ ಹತ್ರನೇ 20 ಕಾಪಿ, 20, 22 FIRಗಳಿದ್ದಾವೆ, ಹಾರ್ಡ್ ಕಾಪಿಗಳಿದ್ದಾವೆ, FIR ಕಾಪಿಗಳು. ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿಸ್ಲಿ. ಮತ್ತು ಪೊಲೀಸ್ನವ್ರ ಕೈಲಿ ಒಂದು ಸ್ಟೇಟ್ಮೆಂಟ್ ಮಾಡಿಸಿ, ಇವನು ಭಾಳ ಗಂಭೀರವಾದಂಥ ವ್ಯಕ್ತಿ, ಭಾಳ ಸತ್ಯ ಹರಿಶ್ಚಂದ್ರನ ಮೊಮ್ಮಗ ಇವ ಅಂತ ಒಂದು ಹೇಳಿಕೆ ಬಿಡುಗಡೆ ಮಾಡಿಸ್ಲಿ.
ಅಲ್ಲ, ಅವರೀಗ ಲೋಕಾಯುಕ್ತ ತನಿಖೆ ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಅನ್ನುವಂತಹ ಮತ್ತೊಂದು ಆರೋಪವನ್ನು ಕೂಡ ಮಾಡ್ತಾನೆ ಬರ್ತಾ ಇದ್ದಾರೆ ಪ್ರಾರಂಭದಿಂದ.
ಯಾವ ಸ್ನೇಹಮಯಿ ಕೃಷ್ಣನ ಕೈಲಿ ಮಾಡಿಸ್ಬೇಕಾ ತನಿಖೆನ? ಲೋಕಾಯುಕ್ತ ತನಿಖೆ ಬೇಕು ಅಂತ ಕೇಳಿದವ್ರು ಯಾರು? ನಾಚಿಕೆ ಆಗಲ್ವಾ ಅವನಿಗೆ? ಲೋಕಾಯುಕ್ತ ತನಿಖೆನೇ ಬೇಕು ಅಂತ ಕೋರ್ಟ್ಗೆ ಹೋದವ್ರು ಯಾರು ಸ್ವಾಮಿ? ಇವರು ಆ TJ Abraham, ಇನ್ನೂ ಪ್ರದೀಪ್ ಕುಮಾರ್ 3 ಜನನೂ ಕೋರ್ಟ್ಗೆ ಹೋಗಿ, ವಿಶೇಷ ನ್ಯಾಯಾಲಯಕ್ಕೆ ಹೋಗಿ, ಅಲ್ಲಿ ಅವರ ಅಫಿಡವಿಟಲ್ಲಿ ಅವರ ಡಿಮ್ಯಾಂಡ್ ಏನಿತ್ತು, ಲೋಕಾಯುಕ್ತದಿಂದ ತನಿಖೆ ಆಗಬೇಕು ಅಂತ. ಅದ್ರ ಪ್ರಕಾರ ಕೋರ್ಟ್ ಆದೇಶ ಮಾಡಿದೆ ಲೋಕಾಯುಕ್ತ ತನಿಖೆ ಮಾಡಿ ಅಂತ. ಇವನ್ನ ಮುಂದ್ಗಡೆ ಕೂರ್ಸ್ಕೊಂಡು ತನಿಖೆ ಮಾಡಬೇಕಾ? ಕಾಮನ್ ಸೆನ್ಸ್ ಬೇಕಲ್ವಾ? ಸುಮ್ಮನೆ ಮಾಧ್ಯಮದ ಮುಂದೆ ಬಂದು ಸುಮ್ಮನೆ ಹಿಟ್ ಅಂಡ್ ರನ್ ಸ್ಟೇಟ್ಮೆಂಟ್ ಮಾಡುವಂಥದ್ದಲ್ಲ. ಚೀಫ್ ಮಿನಿಸ್ಟರ್ ವಿರುದ್ಧ ಹಲ್ಲು ಹಿಡಿದು ಮಾತಾಡಬೇಕು, ಬಿಗಿಯಾಗಿ ಮಾತಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಬೇಕು. ಕಾರ್ಯಕರ್ತರು, ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸುಮ್ಮನೆ ಕೂತವ್ರೆ ಅಂತನಾ? ಏನು ಬೇಕಾದ್ರೂ ಮಾತಾಡ್ಬೋದು ಅಂತನಾ? ರಸ್ತೆಯಲ್ಲಿ ಬಂದು ಯಾರನ್ನ ಏನು ಬೇಕಾದ್ರೂ ಮಾತಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಬಿಟ್ಟಿದ್ಯಾ ನೀನು? ಹಾಂ, ಇದೇ ಈ BJP ಸರ್ಕಾರನಲ್ಲ, JDS ಸರ್ಕಾರ ಇದ್ದಾಗ ಈ ಥರ ಚೀಫ್ ಮಿನಿಸ್ಟರ್ ಅವ್ರ ಮುಖಂಡರುಗಳ ವಿರುದ್ಧ ನೀನು ಹೋಗಿದ್ರೆ ಬಿಟ್ಬಿಡ್ತಿದ್ದ ನಿನಗೆ ಅಟ್ಟಾಡ್ಸ್ಕೊಂಡು ಗಬ್ಬೆ ಬರ್ಸ್ಬಿಡೋರು. ಅದೀಗ ನಾವು ನೆಲದ ಕಾನೂನನ್ನ ಪಾಲನೆ ಮಾಡ್ತಾ ಇದ್ದೀವಿ. ನೀನೇನು ಮಾತಾಡಿದ್ರು ಮಾತಾಡ್ಸ್ಕೊಂಡು ಬಂದಿದ್ದೀವಿ. ನೀವೇನು ಸುಳ್ಳು ಹೇಳಿದ್ರು ಅದು ಈ ಪ್ರತಿರೋಧ ಮಾಡದೆ ಸುಮ್ಮನೆ ಇದ್ದೀವಿ. ಯಾಕೆಂದರೆ ಸತ್ಯಮೇವ ಜಯತೆ, ಸತ್ಯ ಹೊರಗಡೆ ಬರಲೇಬೇಕಲ್ಲ. ನೀನು ಏನು ಆಪಾದನೆ ಮಾಡಿದ್ಯಲ್ಲಪ್ಪ, ಈಗ ಆಯಿತು, ಯಾರ ಕೈಲಿ ತನಿಖೆ ಮಾಡಿಸ್ಬೇಕಿತ್ತು? ಈಗ ಕೋರ್ಟ್ಗೆ ಹೋಗಿದ್ಯಲ್ಲಪ್ಪ, ನೀನೇ ಕೋರ್ಟ್ಗೆ ಹೋಗಿದ್ಯಲ್ಲ CBI ತನಿಖೆ ಮಾಡಿಸಿ ಅಂತ. ಕೋರ್ಟ್ ಆದೇಶ ಮಾಡಲಿ, ಅದು ಮುಂದೆ ಏನು ಅನ್ನುವಂಥದ್ದು ನಾವು ಫೇಸ್ ಮಾಡ್ತೀವಿ. ಏನು ಇಲ್ಲದೆ ಇರೋದನ್ನ ಇಂಟರ್ನ್ಯಾಷನಲ್ ಏಜೆನ್ಸಿ ಕರ್ಕೊಂಬಂದು ತನಿಖೆ ಮಾಡ್ಸಪ್ಪ ನೀನು. ಅದರಲ್ಲಿ ದಿನ ಬೆಳಗ್ಗೆ ಎದ್ದು ಯಾವುದು ಫುಲ್ ಸ್ಟಾಪ್ ಸರಿ ಇಲ್ಲ, ಕಾಮ ಸರಿ ಇಲ್ಲ, ಸಿಗ್ನೇಚರಲ್ಲಿ ಪಿ ಹಂಗೈತೆ, ಪಿ ಹಿಂಗೈತೆ, ಒಂದು ದಪ್ಪ ಇದೆ, ಒಂದು ಸಣ್ಣದಿದೆ. ಸಿಗ್ನೇಚರ್ ಮಾಡುವಾಗ ಪ್ರತಿಯೊಂದು ಸಿಗ್ನೇಚರಲ್ಲೂ ವೇರಿಯೇಷನ್ ಬರಲ್ವಾ? ನಿಮ್ಮ ಸಿಗ್ನೇಚರ್ ಬರಲ್ವಾ? ದಯಮಾಡಿ ನೀವು ವೆರಿಫೈ ಮಾಡಿ ನೋಡಿ.
ಹಂಗಲ್ಲ, ಅದನ್ನ ಪ್ರಶ್ನೆ ಮಾಡಲೇಬಾರ್ದು ಅಂತನಾ?
ಅಲ್ಲಲ್ಲ, ಏನು ಕಾಮನ್ ಸೆನ್ಸ್ ಇರಬೇಕಲ್ಲ. ಏನು ಮರ್ಡರ್ ಕೇಸ ಇದು, ಮರ್ಡರ್ ಕೇಸ ಸ್ವಾಮಿ ಇದು. 14 ಸೈಟನ್ನು ತಗಡಿರುವಂಥ ಸಾಕ್ಷಿ ನಾಶಪಡಿಸೋಕ್ಕಾಗುತ್ತಾ? 3 ಎಕರೆ 16 ಕುಂಟೆನ ನಮ್ಮದು ಜಾಗ ಕಿತ್ಕೊಂಡಿರೋದು ಮೂಡಾದವರು ಸಾಕ್ಷಿ ನಾಶಪಡಿಸೋಕ್ಕಾಗುತ್ತಾ? ತಿರ್ಗಾ ಅದನ್ನ ವಾಪಸ್ ಕೊಟ್ಟಿರುವಂಥದ್ದನ್ನ ನಾಶಪಡಿಸೋಕ್ಕಾಗುತ್ತಾ? ಮರ್ಡರ್ ಕೇಸ ಇದು. ಅಲ್ಲ, ನಾನು ಕೇಳ್ತಾ ಇದ್ದೀನಿ, ನಿಮ್ಮನ್ನು ಕೇಳ್ತಾ ಇದ್ದೀನಿ, ಮರ್ಡರ್ ಕೇಸ ಸ್ವಾಮಿ, ಸಾಕ್ಷಿ ನಾಶಪಡಿಸುವಂಥದ್ದಕ್ಕೆ ಏನು ಬೇಕಾದ್ರೂ ಕೇಳ್ಬೋದಾ? ತಲೆ ಬುಡ ಇಲ್ಲದೆ ಇರುವಂಥದ್ದಕ್ಕೆ ಏನಾದರೂ ಏನು ಬೇಕಾದ್ರೂ ಕೇಳುವಂಥದ್ದಕ್ಕೆ ವ್ಯವಸ್ಥೆ ಇದೆಯಾ? ಅದು ತನಿಖಾಧಿಕಾರಿ ನೀವಾ? FSL ಕಳಿಸ್ಲಿ. ಸಿಗ್ನೇಚರು ನಮ್ಮದೋ ನಮ್ಮದಲ್ಲ ಅನ್ನುವಂಥದ್ದು ಇದು ಅಲ್ಲ ಪ್ರಶ್ನೆ. ಇವನ ಪ್ರಶ್ನೆ ಏನು? 14 ಸೈಟ್ ಕೊಟ್ಟಿರುವಂಥದ್ದು ತಪ್ಪು ಅಂತ. ಆ ತಪ್ಪ ಸರಿ ಇಲ್ವಾ ಅನ್ನುವಂಥದ್ದು ಕೋರ್ಟ್ ಆದೇಶ ಮಾಡಲಿ. ನಮ್ಮ ಜಾಗ ನಮ್ಗೆ ವಾಪಸ್ ಕೊಡಿಸ್ಲಿ. ವಾಪಸ್ ಕೊಟ್ಬಿಟ್ಟಿದ್ದೀವಲ್ಲ ಸೈಟ್, 14 ಸೈಟುನ ಮೂಡಾಗೆ. ಸಮಸ್ಯೆ ಇನ್ನೇನು? ಚೀಫ್ ಮಿನಿಸ್ಟರ್ಶಿಪ್ಪಿಂದ ಕೆಳಗಡೆ ಇಳಿಸ್ಬೇಕು ಅನ್ನುವಂಥದ್ದು BJP JDS ಅವ್ರ ಹುನ್ನಾರ. ಅದಕ್ಕೊಬ್ಬ ಸೈಡ್ ಆ್ಯಕ್ಟರ್ನ ತಯಾರಿ ಮಾಡಿ ಬಿಟ್ಟಿರುವಂಥದ್ದು ಅಷ್ಟೇ
ಅಂದರೆ ಅವರ ಏಕೈಕ ಅಜೆಂಡಾ ಸಿದ್ದರಾಮಯ್ಯನವರನ್ನ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂತನಾ?
ಅಷ್ಟೇ. ಇನ್ನೇನು, ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸಿದ್ರೆ ಕಾಂಗ್ರೆಸ್ ಮುಳುಗಿಸ್ಬೋದು ಅಂತ ಅವರ ಒಂದು ಭ್ರಮೆ, ಹುಚ್ಚು ಭ್ರಮೆ. ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರ ಕೆಳಗಡೆ ಇಳಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ 100ಕ್ಕೆ 100ರಷ್ಟು ಮಾಡಲ್ಲ.
ಎಸ್ ಸರ್. ಮತ್ತು ಇನ್ನೊಂದೇನೆಂದರೆ, ಈಗ ಯಡಿಯೂರಪ್ಪನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ನಿರಾಕರಿಸಿದ್ದನ್ನು ಮತ್ತೆ ಈಗ ಅಲ್ಲಿ ಅದನ್ನು ಕೇಸನ್ನು ಕೆದಕ್ತಾ ಇದ್ದಾರೆ. ಇದು ದ್ವೇಷ ರಾಜಕಾರಣ ಅನ್ನುವಂತಹ ಆರೋಪಗಳು ಕೂಡ ಮಾಡ್ತಾ ಇದ್ದಾರೆ BJPಯವರು.
ನಾವು ಕೆದಕ್ತಾ ಇಲ್ಲ, ನಾವೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದು. Same TJ Abraham ಅವರು ಒಂದು ದೂರನ್ನು ಕೊಟ್ಟಿದ್ರು ACBಗೆ. ACBಗೆ ಇಲ್ಲ, ಲೋಕಾಯುಕ್ತ ಕನ್ವರ್ಟ್ ಆಯಿತು. ಪ್ರಾಸಿಕ್ಯೂಷನ್ಗೆ ಆವಾಗ ಚೀಫ್ ಮಿನಿಸ್ಟರ್ ಆಗಿದ್ದಾಗಲೇ ಕೇಳಿದಾಗ TJ Abraham prosecution ಕೊಡಲಿಲ್ಲ ಗವರ್ನರು, ಅವ್ರದ್ದೇ ಗವರ್ನರ್ ಇದ್ದರು, ಕೊಡಲಿಲ್ಲ. ಅದನ್ನು ಮತ್ತೆ ಚೀಫ್ ಮಿನಿಸ್ಟ್ರು ಆಗಿದ್ದಂಥ ಯಡಿಯೂರಪ್ಪನವ್ರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಮತ್ತೆ ಅನುಮತಿನ ತಗೊಂಡು ತನಿಖೆ ಮಾಡಬೇಕು ಅಂತ TJ Abraham ಅವರು ನಮಗೆ ಪತ್ರ ಬರೆದವ್ರೆ.
Yes lodge the complaint. ಅದ್ರ ಬೇಸಿಸ್ ಮೇಲೆ ನಾವು ಮತ್ತೆ ಇದಕ್ಕೆ ಗವರ್ನರ್ಗೆ ಕಳಿಸ್ಕೊಟ್ಟಿದ್ದೀವಿ, ಅನುಮತಿ ಕೊಡಿ ತನಿಖೆ ಮಾಡೋಕ್ಕೆ ಅಂತ. ತನಿಖೆ ಮಾಡಿ ಅಂತ ಒತ್ತಡ ಇರುವಂಥದ್ದು ನಮ್ದಲ್ಲ ಸ್ವಾಮಿ. TJ Abraham, same TJ Abraham CM ವಿರುದ್ಧ, ಹಾಲಿ CM ವಿರುದ್ಧ ಕೊಟ್ಟಿರುವಂಥ ದೂರುದಾರ. ನಮ್ಮನ್ನ ಯಾಕೆ ದೂಷಣೆ ಮಾಡ್ತೀರಿ? ಅಂದರೆ ಏನು ಮಾಡಬಾರ್ದಾ?
ಅಲ್ಲ ಸರ್, ಇದೇ ಸಂದರ್ಭದಲ್ಲಿ ಈಗ ನಿನ್ನೆ ಸಚಿವ ಸಂಪುಟ ಸಭೆ ನಡೀತು.
ದೂರುಗಳು ಬಂದರೆ ಏನು ಮಾಡಬಾರ್ದಾ?
ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ವಿವಿಯ ಒಂದು ಗವರ್ನರ್ ಹುದ್ದೆನ CMA ಮಾಡಿಕೊಂಡ್ರು ಅಂತ ಹೇಳಿ, ಅಂದರೆ ದೇಶದಲ್ಲೇ 4ನೇ ರಾಜ್ಯ ನಮ್ಮದು, ಆ ರೀತಿ ಮಾಡ್ಕೊಂಡದ್ರಲ್ಲಿ ಇವೆಲ್ಲ ಗಮನಿಸ್ತಾ ಇದ್ರೆ ಗವರ್ನರ್ ಅಧಿಕಾರವನ್ನು ಕಿತ್ಕೊಳ್ಳುವಂಥ ಕೆಲಸ ಕೂಡ ಆಗ್ತಾ ಇದೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ.
ಅವ್ರದ್ದೇ ರಾಜ್ಯಗಳಲ್ಲಿ ಗುಜರಾತು, ರಾಜಸ್ಥಾನ, ಮಧ್ಯಪ್ರದೇಶದಲ್ಲಿ ಅವ್ರದ್ದೇ ರಾಜ್ಯ ಇರುವಂಥದ್ದಲ್ಲಿ ಗವರ್ನರಿಂದ ಕಿತ್ಕೊಂಡು ಒಬ್ಬ ಚೀಫ್ ಮಿನಿಸ್ಟರ್ ವೈಸ್ ಚಾನ್ಸಲರ್ ಆಗಿದಾರಲ್ಲ, ನಾವೇನು ಕಿತ್ಕೊಳ್ಳೋದೇನಿದೆ ಅಲ್ಲಿ? ಕಾನೂನಲ್ಲಿ ಅವಕಾಶ ಇದೆಯಲ್ಲ ಇವ್ರಿಗೆ. ಅವ್ರಿಗೆ ಎಫೆಕ್ಟಿವ್ ಆಗಿ ಸರ್ಕಾರದ ಸೆಂಟರ್ನ ಜೊತೆಯಲ್ಲಿ ಸೇರ್ಕೊಂಡು ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲದೆ ಇರುವಾಗ ಚೀಫ್ ಮಿನಿಸ್ಟರ್ ಅದಕ್ಕೆ ಎಡ್ಡಾಗಿದೆ. ಜಾಸ್ತಿ ಕೆಲಸ ಮಾಡ್ಬೋದು ಅನ್ನುವಂಥದ್ದು ಅಷ್ಟೇ ಏಕೈಕ ಉದ್ದೇಶ. ಮೊಸರಲ್ಲಿ ಕಲ್ಲುಡ್ಕುವಂಥ ಕೆಲಸವನ್ನು ಈ ವಿರೋಧ ಪಕ್ಷ ನಾಯಕರು ಮತ್ತು ವಿರೋಧ ಪಕ್ಷದವರು ಮಾಡ್ತಾ ಇರುವಂಥದ್ದು ದುರಂತದ ಸಂಗತಿ ಕರ್ನಾಟಕದಲ್ಲಿ.
Yes sir, thank you.
Thank you.
ಇದಿಷ್ಟು ಎಂ ಲಕ್ಷ್ಮಣ್ ಅವರ ಮಾತಾಗಿತ್ತು. ಅಂದರೆ CM ಸಿದ್ದರಾಮಯ್ಯನವರು ಆ ಸ್ಥಾನದಿಂದ ಯಾವುದೇ ಕಾರಣಕ್ಕೂ ಕೆಳಗಿಳಿಯೋದಿಲ್ಲ. ಕಾಂಗ್ರೆಸ್ ಪಕ್ಷ ಮತ್ತು ಅಪಾರ ಕಾರ್ಯಕರ್ತರು, ಹಿತೈಷಿಗಳು ಅವರ ಬೆನ್ನಿಗೆ ನಿಂತಿದ್ದಾರೆ. ವಿರೋಧ ಪಕ್ಷಗಳು ಸೇರಿ ಸ್ನೇಹಮಯಿ ಕೃಷ್ಣ ಅವರು ಏನು ಎಷ್ಟೇ ಆರೋಪ ಮಾಡಿಕೊಂಡ್ರು ಅದು ಸತ್ಯಕ್ಕೆ ದೂರವಾದಂತಹದ್ದು, ಸುಳ್ಳನ್ನೇ ಹೇಳ್ತಾ ಬರ್ತಾ ಇದ್ದಾರೆ. ಕಡೆಗೆ ಗೆಲ್ಲುವಂತಹದ್ದು ಸತ್ಯವೇ, ಸತ್ಯಮೇವ ಜಯತೆ ಅನ್ನುವಂತಹ ಮಾತನ್ನು ಅವ್ರು ಹೇಳಿದರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Kendaganna GV Sarguru, Indian TV, Mysuru.